ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನೀವೆಲ್ಲರೂ ನೋಡ್ತಾ ಇರ್ಬೋದು, ಮೋದಿ ಸರ್ಕಾರದಿಂದ 20,000 ರೂಪಾಯಿ ಸಿಗ್ತದೆ. ಯಾರಿಗೆಲ್ಲ ಸಿಗ್ತಾ ಇದೆ ಅಂತ ಹೇಳಿದ್ರೆ, ಅಂದರೆ ಬಡತನ ರೇಖೆಗಿಂತ ಕೆಳಗಿರುವಂತಹವರು, ಏನು ಒಂದು ಮನೆಯ ಆಧಾರ ಸ್ತಂಭವಾಗಿ ದುಡಿತಾ ಇರ್ತಕ್ಕಂತಹ ಒಬ್ಬರು ಹಿರಿಯರಾಗಿರ್ಬೋದು, ತಂದೆ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಆ ಮನೆಗೆ ಏನು ಆಧಾರ ಸ್ತಂಭ ಅಂತ ಮಗ ಆಗಿರ್ಬೋದು ಅಥವಾ ಅಕ್ಕ ತಂಗಿರಾಗಿರ್ಬೋದು, ಯಾರು ಆ ಒಂದು ಕುಟುಂಬನ ಸಾಕ್ತಾ ಇರ್ತಾರೆ ಅಂಥವ್ರಿಗೆ ಏನಾದರೂ ಆಗಿ, ಅಂದರೆ ಆಕ್ಸಿಡೆಂಟ್ ಆಗಿ ಅಥವಾ ಅವರು ಅಕಾಲಿಕ ಮರಣ ಅನ್ನೋ ಒಂಥರ ಕಾಯಿಲೆ ಬಿದ್ದು ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮೋದಿ ಸರ್ಕಾರ ಈಗ ಆಲ್ರೆಡಿ ತುಂಬಾ ಕೆಲವೊಂದು ಸ್ಕೀಮ್ಗಳನ್ನು ತಂದಿದೆ. ಅಂಥದ್ರಲ್ಲಿ ಈ ಒಂದು ಸ್ಕೀಮ್ ಅಂತಲೂ ಹೌದು, ಈ ಒಂದು ಯೋಜನೆ ಅಂತಲೂ ಕೂಡ ಹೌದು. ಕೆಲವೊಂದು ಈ ಕುಟುಂಬದಲ್ಲಿ ಆಧಾರ ಸ್ತಂಭ ಆಗಿರ್ತಕ್ಕಂಥವ್ರು ತುಂಬ ಜನ ಅಕಾಲಿಕವಾಗಿ ಇದ್ದಕ್ಕಿದ್ದಾಗೇ ಸಾವನ್ನ ಹಪ್ತಾ ಇರ್ತಾರೆ, ಸಾವನ್ನ ಬರುತ್ತೆ, ಹೇಗೆ ಬರುತ್ತೆ ಅಂತಲೇ ಗೊತ್ತಿಲ್ಲ. ಈಗ ಆಧಾರ ಸ್ತಂಭ ಮನೆಗೆ ಅವರೇ ಒಂದು ದುಡಿಯೋವಂತಹ ಒಂದು ಕೈಯಾಗಿರುತ್ತೆ. ಅವರು ದುಡಿದು ತೊಗೊಂಬಂದು ಕೊಟ್ಟರೆ ಮಾತ್ರ ಆ ಮನೆ ಸಾಕ್ತಾ ಇರುತ್ತೆ. ಅಂಥ ಒಂದು ಕುಟುಂಬಕ್ಕೆ ಒಂದು ಹೆಲ್ಪ್ ಆಗಲಿ ಅಂತೇಳಿ ಸರ್ಕಾರದಿಂದ 20,000 ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಅದು ಮೋದಿ ಸರ್ಕಾರ, ಕೇಂದ್ರ ಸರ್ಕಾರದಿಂದ. ಈಗ ಒಂದು ಕುಟುಂಬ ಅಂತ ಹೇಳಿದ್ರೆ ಒಬ್ಬರ ಮೇಲೆ ಅವಲಂಬಿತ ಆಗಿರ್ತೀವಿ. ಈಗ ನಾವು ಅಂತ ಹೇಳಿದ್ರೆ ನಮ್ಮ ಮನೆಯ ಆಧಾರ ಸ್ತಂಭ ನಮ್ಮ ಯಜಮಾನರಾಗಿರ್ತಾರೆ, ಅಥವಾ ಯಜಮಾನರು, ನಾವು, ನಮ್ಮ ಮಕ್ಕಳು ಎಲ್ಲರೂ ಕೂಡ ಗಂಡ ಹೆಂಡತಿ ಮಕ್ಕಳು ಅನ್ನೋರು ಗಂಡನ ಮೇಲೆ ಡಿಪೆಂಡ್ ಆಗಿರ್ತೀವಿ. ಗಂಡ ಹೆಂಡತಿ ಮಕ್ಕಳು, ಅಲ್ಲಿ ಗಂಡನೇ ಅವರಿಗೆ ಮೂಲ ಆಧಾರ ಸ್ತಂಭ ಆಗಿರುತ್ತೆ. ತಂದೆ ತಾಯಿ ಮಕ್ಕಳು ಅಂತ ಹೇಳಿದ್ರೆ ತಂದೆನೇ ಆ ಒಂದು ಕುಟುಂಬದ ಜವಾಬ್ದಾರಿನ ಹೊತ್ತಿರ್ತಾರೆ. ಅಂಥವ್ರು ಏನಾದರೂ ಅಥವಾ ಅಕಸ್ಮಾತಾಗಿ ಡೆತ್ ಆದರೆ, ಅವರಿಗೆ ಕಾಯಿಲೆ ಆದರೆ, ಅಥವಾ ಅಕಾಲಿಕವಾಗಿ ಮರಣ ಹೊಂದಿದರೆ, ಆಕ್ಸಿಡೆಂಟ್ ಆದರೆ, ಅಥವಾ ಆಕ್ಸಿಡೆಂಟಲ್ಲಿ ಏನಾದರೂ ಕಾಲು ಕೈ ಮುರ್ಕೊಂಡಿದ್ರೆ, ಅವರು ಒಂದು ಮೂಲೆ ಗುಂಪಾದರೆ ಅವರಿಗೆ ಹಾಸ್ಪಿಟಲ್ ಖರ್ಚಾಗಿರ್ಬೋದು, ಅಥವಾ ಅವರ ಒಂದು ಶವ ಸಂಸ್ಕಾರದ ಖರ್ಚಾಗಿರ್ಬೋದು, ಅಥವಾ ಆ ಕುಟುಂಬಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ಆ ಒಂದು ಕುಟುಂಬವನ್ನು ನಿರ್ವಹಣೆಗೋಸ್ಕರ ಅಂತೇಳಿ ಸರ್ಕಾರ, ಕೇಂದ್ರ ಸರ್ಕಾರ 20,000ಗಳನ್ನು ಕೊಡ್ತಾ ಇದೆ. ಇದನ್ನು ಯಾರೆಲ್ಲ ಪಡ್ಕೋಬೋದು ಅಂತ ಹೇಳಿದ್ರೆ, ಹೇಳದ್ನಲ್ಲ, ಬಡತನ ರೇಖೆಗಿಂತ ಏನು BPL card ಇರುತ್ತಲ್ವ, BPL card ಇರುವಂಥವ್ರು ಕೂಡ ನೀವು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಈ ಒಂದು ಫಾರಮನ್ನು ಫಿಲಪ್ ಮಾಡಿದ್ರೆ ನಿಮಗೆ 20,000 ರೂಪಾಯಿ ಬರುತ್ತೆ. ಅದು ಹೇಗೆ ಬರುತ್ತೆ? ನೀವು ಮರಣ ಹೊಂದಿದ 60 ದಿವಸದ ಒಳಗಡೆನೆ ಹೋಗಿ ನೀವು ಅರ್ಜಿ ಫಾರಮನ್ನು ತುಂಬಬೇಕು. ತುಂಬಿ ನೀವು ಕೊಟ್ರಿ ಅಂತ ಹೇಳಿದ್ರೆ ನಿಮಗೆ ಅಕಸ್ಮಾತ್ ಅವರು ಆಕ್ಸಿಡೆಂಟ್ ಆಗಿ ಮಂಚ ಹಿಡ್ದಿದ್ದಾರೆ, ಅವ್ರಿಗೆ ಹಾಸ್ಪಿಟಲ್ ಖರ್ಚಾಗಿರ್ಬೋದು, ಅಥವಾ ಅವರಿಗೆ ಏನೇ ಒಂದು ಹೆಲ್ಪ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಅವರೇ ಮೇಯ್ನು BPL ಕಾರ್ಡಲ್ಲಿ ಒಬ್ಬ, ಈಗ ಹೇಗೆ BPL card ಶಕ್ತಿ ಯೋಜನೆ ಅಥವಾ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮನೆಯ ಮುಖ್ಯಸ್ಥೆಗೆ ಹೆಂಗೆ 2,000 ರೂಪಾಯಿ ಕೊಡ್ತಿದ್ದಾರೋ, ಇದರಲ್ಲೂ ಅಷ್ಟೇ ಮನೆಯ ಜವಾಬ್ದಾರಿ ಹೊತ್ತಂತಹ ವ್ಯಕ್ತಿಗೆ 20, ಅವರೇ ಮೊದಲನೇ ವ್ಯಕ್ತಿ ಆಗಿರಬೇಕು. ಅಂಥವರಿಗೆ ಇಲ್ಲಿ ಸರ್ಕಾರ ಒಂದು ಇದನ್ನು ಕೊಡ್ತಾ ಇದೆ, ಅಂದರೆ ಈ ಯೋಜನೆನ ಪಡ್ಕೋಬೋದಾಗಿದೆ ಅವರು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಾಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.